ನಮಸ್ತೆ ಎಲ್ಲರಿಗೂ ಕನ್ನಡ ಸೌರಭ ಚಾನಲ್ಗೆ ಸ್ವಾಗತ. ಮಕ್ಕಳೇ, ನಿನ್ನೆ ನಾವು ಪುನರಾವರ್ತನಾ ತರಗತಿಯಲ್ಲಿ ಪದ್ಯಗಳ ಸಾರಾಂಶ ಹಾಗೂ ಸಂಭವನೀಯ ಪ್ರಶ್ನೆಗಳ ಬಗ್ಗೆ ಚರ್ಚಿಸಾಯಿತು. ಇಂದು ನಾವು ಭಾಗ ಎರಡರಲ್ಲಿ ಪ್ರಮುಖ ಗದ್ಯಗಳ ಗದ್ಯಾಂಶಗಳು ಹಾಗೂ ಸಂಭವನೀಯ ಪ್ರಶ್ನೆಗಳನ್ನು ತಿಳಿದುಕೊಳ್ಳೋಣ. ಈ ಪರೀಕ್ಷೆಯಲ್ಲಿರುವಂತಹ ಗದ್ಯಾಂಶಗಳು ಯುದ್ಧ, ಶಬರಿ, ಎದೆಗೆ ಬಿದ್ದ ಅಕ್ಷರ, ಭಾಗ್ಯಶಿಲ್ಪಿಗಳು ಹಾಗೂ ವ್ಯಾಘ್ರಗೀತೆ. ಈ ಐದು ಪದ್ಯ ಗದ್ಯಗಳಲ್ಲಿ ಒಂದು ಪಠಿತ ಗದ್ಯವಾಗಿ ಬರುತ್ತದೆ. ಮಕ್ಕಳೇ, ಈಗ ನಾನು ಗದ್ಯದಲ್ಲಿ ಒಂದಾದಂತಹ ವ್ಯಾಘ್ರಗೀತೆಯ ಬಗ್ಗೆ ಹೇಳುತ್ತಾ ಹೋಗುತ್ತೇನೆ. ಅದರಲ್ಲಿರುವಂತಹ ಪ್ರಮುಖ ಅಂಶಗಳು. ಇದರ ಲೇಖಕರು ಎ ಎನ್ ಮೂರ್ತಿರಾವ್ ಅವರು. ಅವರ ಆಶಯದಲ್ಲಿ, ಅಂದರೆ ಅವರ ಪ್ರಕಾರ ಹುಲಿಯ ಬಗ್ಗೆ ಇರುವಂತಹ ಅಭಿಪ್ರಾಯವೇನು ಎಂಬುದನ್ನು ನಾವು ಇಲ್ಲಿ ನೋಡೋಣ. ಪ್ರಾಣಿಗಳಿಗಿರುವ ಭಯ ಸಹಜ ಜೀವನ ಧರ್ಮವಾಗಿಯೇ ತೋರುತ್ತದೆ. ಪ್ರಾಣಿಗಳಿಗಿರುವಂತಹ ಭಯ ಮತ್ತು ಸಹಜ ಜೀವನ ಧರ್ಮವಾಗಿಯೇ ತೋರುತ್ತದೆ. ಅಂದರೆ ಪ್ರಾಣಿನೂ ಸಹ ಕೆಲವು ಧರ್ಮಗಳನ್ನು ಅನುಸರಿಸುತ್ತದೆ ಎಂಬುದು. ಅದರ ಮರ್ಮವನ್ನರಿತ ಮಾನವ ತನ್ನ ಕೌಶಲ್ಯದಿಂದ ಮೇಲ್ಗೈ ಸಾಧಿಸಿದ ಬಗ್ಗೆ ಇಲ್ಲಿ ಈ ಗದ್ಯದಲ್ಲಿ ಮೂಡಿಬಂದಿದೆ. ಅಂದ್ರೆ ಪ್ರಾಣಿಗಳಲ್ಲಿರುವಂತಹ ಧರ್ಮವನ್ನ ತಿಳಿದು ಮಾನವ ಯಾವ ರೀತಿ ಮೇಲ್ಗೈಯನ್ನು ಸಾಧಿಸುತ್ತಾನೆ ಎಂಬುದು ಈ ಪದ್ ಈ ಗದ್ಯದಲ್ಲಿ ಮೂಡಿದಂತಹ ಭಾವನೆಯಾಗಿದೆ. ಇದು ಒಂದು ಲಲಿತ ಪ್ರಬಂಧ. ಲಲಿತ ಪ್ರಬಂಧ ಅಂದ್ರೆ ದೀರ್ಘವಾದಂತಹ ಪ್ರಬಂಧವನ್ನ ನಾವು ಲಲಿತ ಪ್ರಬಂಧ ಎಂದು ಕರೆಯುತ್ತೇವೆ. ಹಿಂಸ್ರಾ ಪಶುವು ಸಹ ಬದುಕುವುದಕ್ಕೆ ಒಂದು ಆದರ್ಶವನ್ನ ಪಾಲಿಸುವುದು ಈ ಪುಣ್ಯಭೂಮಿ ಭಾರತದಲ್ಲಿ, ಅಂದರೆ ಹಿಂಸೆಯನ್ನ ಕೊಡಬಹುದಾದಂತಹ ಪ್ರಾಣಿಗಳೂ ಸಹ ಈ ಭರತ ಭೂಮಿಯಲ್ಲಿ, ಅಂದ್ರೆ ಭಾರತದಲ್ಲಿ ಆದರ್ಶವನ್ನ ಪಾಲಿಸುತ್ತದೆ. ಅಂದ್ರೆ ಅಂತಹ ಪುಣ್ಯ ಭೂಮಿ ಭಾರತದಲ್ಲಿ ಪ್ರಾಣಿಗಳೂ ಸಹ ಜೀವಿಸುವ ಜೀವಿಸುವಲ್ಲಿ ಕೆಲವು ಆದರ್ಶಗಳನ್ನ ಪಾಲಿಸುತ್ತದೆ ಎಂಬುದನ್ನ ಈ ಪದ್ಯದ ಈ ಗದ್ಯದಲ್ಲಿ ವಿವರಿಸಿದ್ದಾರೆ. ಹಾಗಾದರೆ ನಾವು ಕೇಳಬಹುದು, ಹುಲಿಗೆ ಧರ್ಮ ಹೇಗೆ ಬಂತು, ಹುಲಿಗೆ ಧರ್ಮ ಹೇಗೆ ಬಂತು, ಎಲ್ಲಿಂದ ಬಂತು ಅನ್ನುವಂಥದ್ದನ್ನ ನಾವು ಕೇಳಬಹುದು. ಹುಲಿಗೆ ಧರ್ಮವೆಲ್ಲಿಂದ ಬಂತು ಎಂದರೆ, ನಮ್ಮ ನಾಡಿನಲ್ಲಿ ಶ್ರೀರಾಮನಂತಹ ದೊರೆಗಳು ಆಳಿದರು, ಭಗವದ್ಗೀತೆಯಂತಹ ಗ್ರಂಥ ಉದ್ಭವಿಸಿದಂತಹ ಇಂಥ ಪುಣ್ಯ ಭೂಮಿಯಲ್ಲಿ ಹುಲಿಗಳು ಅಧರ್ಮಕ್ಕೆ ಎಡೆ ಮಾಡಿಕೊಡುವುದುಂಟೆ, ಅಂದ್ರೆ ಅವಕಾಶ ಮಾಡಿಕೊಡೋದುಂಟಾ? ಇಲ್ಲ ಅನ್ನುವುದಕ್ಕೆ ಲೇಖಕರಾದವರು ಏನ್ ಮಾಡ್ತಾರೆ, ಒಂದು ಅವರ ಸಂಬಂಧಿಯಾದಂತಹ ಕೃಷ್ಣಮೂರ್ತಿಯವರ ಒಂದು ಕಥೆಯನ್ನ ನಮಗೆ ಪರಿಚಯ ಮಾಡಿಕೊಡ್ತಾರೆ. ಕಥೆಯನ್ನ ಅವರು ಹೇಳ್ತಾರೆ. ಹುಲಿಗೆ ಧರ್ಮಶ್ರದ್ಧೆಯ ಅರಿವಾಯಿತು ಅಂದ್ರೆ ಹುಲಿಗೆ ಹೇಗೆ ಧರ್ಮಶ್ರದ್ಧೆ ಬಂತು ಅನ್ನೋ ಅನ್ನುವುದರ ಬಗ್ಗೆ ಹೇಳ್ತಾರೆ.
ಈ ಕಥೆಯಲ್ಲಿ ಬರುವಂತಹ ಕೃಷ್ಣಮೂರ್ತಿಯವರ ಅಜ್ಜಂದಿರು ತುಮಕೂರು ಜಿಲ್ಲೆಯ ಒಂದು ಹಳ್ಳಿಯವರು. ಯಾವ ಜಿಲ್ಲೆ? ತುಮಕೂರು ಜಿಲ್ಲೆಯ ಒಂದು ಹಳ್ಳಿಯವರು. ಅವರ ಹಿರಿಯರು ಸಣ್ಣದೊಂದು ಸಂಸ್ಥಾನದಲ್ಲಿ ಮಂತ್ರಿಯಾಗಿದ್ದು ತಮ್ಮ ರಾಜಭಕ್ತಿಯ ಹೆಸರನ್ನ ಪಡೆದಿದ್ರು. ತಮಗೆ ರಾಜಭಕ್ತಿಗೆ ಅವರು ಹೆಸರನ್ನ ಪಡೆದಂತಹ ಅವರ ಕುಟುಂಬವಾಗಿತ್ತು. ನಮ್ಮ ಕಥಾನಾಯಕನ ಕಾಲದಲ್ಲಿ ಮಂತ್ರಿತ್ವ ಹೋಗಿ ಶಾನುಭೋಗಿಕೆ ಮಾತ್ರ ಉಳಿದಿತ್ತು. ಅಂದ್ರೆ ಮುಂಚೆ ಮಂತ್ರಿ ಪದವಿ ಇತ್ತು, ಇವಾಗ ಈ ಲೇಖಕರು ಹೇಳುವಂತ ಕಥೆಯನ್ನ ಹೇಳುವಂತಹ ಸಂದರ್ಭದಲ್ಲಿ ಶಾನುಭೋಗಿಕೆ ಇತ್ತು ಅಂತ ಹೇಳ್ತಾ ಇದ್ದಾರೆ. ಆದರೂ ಶಾನುಭೋಗರು ತನ್ನ ವಂಶದ ಕೀರ್ತಿಗೆ ಕುಂದು ತರದಂತೆ ಕಿರ್ದಿ ಪುಸ್ತಕವನ್ನು ನಿಷ್ಠೆಯಿಂದ ಕಾಪಾಡಿಕೊಂಡು ಮಸಿಯ ಕಾಣಿಕೆಯನ್ನು ಮಸಿಯ ಕಾಣಿಕೆಗಾಗಿ ರೈತರನ್ನು ಪೀಡಿಸದೆ, ಯಾವ ಕಾಣಿಕೆ? ಮಸಿಯ ಕಾಣಿಕೆಗಾಗಿ ರೈತರನ್ನ ಪೀಡಿಸದೆ ದೇವರು ಕೊಟ್ಟಷ್ಟರಲ್ಲೇ ತೃಪ್ತಿಗೊಂಡು ಜೀವನವನ್ನ ನಡೆಸ್ತಾ ಇದ್ರು. ಅವರು ಮಸಿ ಕಾಣಿಕೆಗೋಸ್ಕರ, ಮಸಿ ಕಾಣಿಕೆ ಅಂದ್ರೆ ರೈತರು ತಮ್ಮ ಇಷ್ಟಪಟ್ಟು ಕೊಡುವಂತಹ ಹಣವಾಗಿತ್ತು, ಅದನ್ನ ಅವರು ಪೀಡಿಸ್ತಾ ಇರ್ಲಿಲ್ಲ. ದೇವರು ಎಷ್ಟು ಕೊಡ್ತಾನೋ ಅಷ್ಟೇ ಸಾಕು ಅನ್ನುವಂತಹ ಒಂದು ಸಂತೃಪ್ತಿಯ ಜೀವನವನ್ನ ನಡೆಸ್ತಾ ಇದ್ರು. ಅದರ ಭಾಗಕ್ಕೆ ಕಿರ್ದಿ ಪುಸ್ತಕ ಕೇವಲ ಜೀವನ, ಅಂದ್ರೆ ಅವರ ಭಾಗಕ್ಕೆ ಕಿರ್ದಿ ಪುಸ್ತಕ ಕೇವಲ ಜೀವನದ ಒಂದು ಆಧಾರವಾಗಿರ್ಲಿಲ್ಲ, ರಾಜಭಕ್ತಿಯ ಲಾಂಛನವೂ ಆಗಿತ್ತು. ಯಾವುದು? ಕಿರ್ದಿ ಪುಸ್ತಕ. ಯಾರಿಗೆ? ಶಾನುಭೋಗರಿಗೆ. ಮುಂದೆ ಹಾಗೆ ಮುಂದುವರಿದು ಮದಲಿಂಗನ ಕಣಿವೆ ಅಂತ ಒಂದು ಬರುತ್ತೆ. ಇಲ್ಲಿ ಶಾನುಭೋಗರು ಏನ್ ಮಾಡ್ತಾರೆ, ಇರಸಾಲಿಗೆಗಾಗಿ, ಇರಸಾಲಿಗೆ ಅಂದ್ರೆ ರೈತರಿಂದ ಪಡೆದಂತಹ ಕಂದಾಯವನ್ನ ಕಟ್ಟುವ ಪ್ರಕ್ರಿಯೆಯನ್ನ ಇರಸಾಲಿ ಅಂತ ಹೇಳ್ತೀವಿ. ಇರಸಾಲಿಗೆಗಾಗಿ ಚಿಕ್ಕನಾಯಕನ ಹಳ್ಳಿಗೆ ಹೋಗಿದ್ದರು. ಎಲ್ಲಿಗೆ ಹೋಗಿದ್ರು? ಚಿಕ್ಕನಾಯಕನ ಹಳ್ಳಿಗೆ. ಖಜಾನೆಗೆ ಹಣ ಕಟ್ಟಿ ಸ್ನೇಹಿತರನ್ನು ನೋಡಿಕೊಂಡು ಅಲ್ಲಿಂದ ವಾಪಸ್ಸು ಬರುವ ಬರುವ ವೇಳೆಗೆ ಸಂಜೆ ಆರು ಗಂಟೆ ಆಗೋಗಿತ್ತು. ಆರು ಗಂಟೆ ಆಗೋಗಿತ್ತು. ಅವರು ಹಳ್ಳಿಯನ್ನು ತಲುಪಬೇಕಾದರೆ ಈ ಮದಲಿಂಗನ ಕಣಿವೆಯನ್ನು ದಾಟಿಯೇ ಬರಬೇಕಾಗಿತ್ತು. ಮದಲಿಂಗ ಯಾವ ಕಣಿವೆ? ಮದಲಿಂಗನ ಕಣಿವೆಯನ್ನು ದಾಟಿ ಬರಬೇಕಾಗಿತ್ತು. ಶಾನುಭೋಗರು ಮದಲಿಂಗನ ಕಣಿವೆಯನ್ನು ದಾಟಿ ಬರುವಾಗ ನಡೆದಂತಹ ಒಂದು ಘಟನೆಯನ್ನು ಇಲ್ಲಿ ಲೇಖಕರು ಹೇಳ್ತಾರೆ. ದೂರದಲ್ಲಿ ಇದ್ದಂತಹ ಗುಹೆಯಲ್ಲಿ ಹುಲಿಯೊಂದು ಮಲಗಿತ್ತು. ದಿನವೆಲ್ಲ ನಿದ್ದೆ ಮಾಡಿ ಆಗ ತಾನೇ ಆಕಳಿಸುತ್ತಾ ಎದ್ದ ಹುಲಿಗೆ ತನ್ನ ಹೊಟ್ಟೆ ಬರಿದಾಗಿರುವುದು, ಅಂದ್ರೆ ಅದಕ್ಕೆ ಹಸಿವಾಗಿರುವುದು ಗೊತ್ತಾಯಿತು. ಏನಾಗಿತ್ತು? ಹಸಿವಾಗಿರುವುದು ಗೊತ್ತಾಯಿತು. ವಿಧಿ ಈ ದಿನಕ್ಕೆ ಏನು ಆಹಾರ ಒದಗಿಸುವುದು ಎಂಬ ಯೋಚನೆಯಲ್ಲಿತ್ತು. ಆ ಸಂದರ್ಭದಲ್ಲಿ ಯಾವುದೋ ಒಂದು ಮನುಷ್ಯನ ವಾಸನೆ, ಅಂದ್ರೆ ಮಧುರವಾದಂತಹ ಗಂಧವೊಂದು ಅದರ ಗ್ರಹಣೇಂದ್ರಿಯವನ್ನ ಆಕ್ರಮಿಸಿತು. ಅಂದ್ರೆ ಮನುಷ್ಯನ ವಾಸನೆ ಅದರ ಮೂಗಿಗೆ ಬಡಿಯಿತು. ಈ ವಾಸನೆಯ ಜಾಡನ್ನು ಹಿಡಿದು ನಿಶಬ್ದವಾಗಿ ನಡೆಯುತ್ತಾ ರಸ್ತೆಯ ಬಳಿಗೆ ಬಂತು. ಶಾನುಭೋಗರನ್ನ ಕಂಡಿತು. ಅದಕ್ಕೆ ಶಾನುಭೋಗರನ್ನ ಕಂಡು ಪರಮಾನಂದವಾಯಿತು. ಯಾಕೆ? ದುಂಡು ದುಂಡಾದಂತಹ ಶರೀರವನ್ನ ನೋಡಿತು. ಪರಮಾನಂದ, ಪರಮ ಪ್ಲಸ್ ಆನಂದ, ಪರಮಾನಂದ, ಸವರ್ಣ ದೀರ್ಘ ಸಂಧಿ ಆಗುತ್ತೆ.
ಹುಲಿಯ ಆನಂದಕ್ಕೆ ಕೊರತೆ ಬಂದಿತು. ಆದ್ರೆ ಹುಲಿಯ ಆನಂದಕ್ಕೆ ಸ್ವಲ್ಪ ಕೊರತೆ ಬಂತು. ಏನು? ಶಾನುಭೋಗರು ಹುಲಿಗೆ ಅಭಿಮುಖರಾಗಿರದೆ ಅದರ ಕೆಡೆ ಕಡೆಗೆ ಬೆನ್ನು ತಿರುಗಿಸಿ ನಡೆಯುತ್ತಿದ್ರು. ಅಭಿಮುಖ ಅಂದ್ರೆ ಎದುರು ಬದುರು. ಆದ್ರೆ ಶಾನುಭೋಗರು ಇಲ್ಲಿ ಏನ್ ಮಾಡಿದ್ರು? ಅಭಿಮುಖರಾಗಿರಲಿಲ್ಲ, ಹುಲಿಗೆ ಬೆನ್ನು ತೋರಿಸ್ತಾ ತೋರಿಸ್ತಾ ಹೋಗ್ತಾ ಇದ್ರು. ಭರತಖಂಡದ ಹುಲಿಗಳು ಹಿಂದಿನಿಂದ ಹಾರಿಕೊಳ್ಳುವುದಿಲ್ಲ. ಇಲ್ಲಿ ಭರತಖಂಡದ ಭಾರತದ ಹುಲಿಗಳು ಏನು ಮಾಡಲ್ಲ, ಮನುಷ್ಯರನ್ನ ಹಿಂದಿನಿಂದ ಹಾರಿಕೊಳ್ಳುವುದಿಲ್ಲ. ಶತ್ರುವನ್ನಾದರೂ ಸರಿಯೇ ಬೆನ್ನು ತಿರಿ ತಿರುಗಿಸಿರುವಾಗ ಕೊಲ್ಲುವುದು ಧರ್ಮವಲ್ಲವಷ್ಟೇ. ಬೆನ್ನು ಬೆನ್ನಿನಿಂದ ಅದು ಅಟ್ಯಾಕ್ ಮಾಡುವುದು ಧರ್ಮವಲ್ಲ ಎಂಬುದು ಅದರ ಒಂದು ಆದರ್ಶ. ನಂತರ ಹುಲಿಯು ಮುಖ ಪೆಚ್ಚಾಯಿತು, ಹುಲಿಗೆ ಬೇಜಾರಾಯಿತು. ಯಾವ ರೀತಿ ನೋಡಿದ್ರು ಸಹ ಶಾನುಭೋಗರ ಬೆನ್ನೇ ಅದಕ್ಕೆ ಕಾಣಿಸ್ತಾ ಇತ್ತು, ಅವರ ಮುಖ ಅದಕ್ಕೆ ಕಾಣಿಸಲೇ ಇಲ್ಲ. ಆದರೆ ಶಾನುಭೋಗರ ವಿಷಯದಲ್ಲೂ ಮೆಚ್ಚುಗೆಯಾಯಿತು. ಅದಕ್ಕೆ ಶಾನುಭೋಗರ ವಿಷಯದಲ್ಲೂ ಮೆಚ್ಚುಗೆ ಆಯಿತು. ನನಗೆ ಎದುರಾಳಿ ಸಿಕ್ಕರೆ ಇಂತಹ ವ್ಯಕ್ತಿನೇ, ಇಂಥವರೇ ಸಿಗ್ಬೇಕು. ಯಾಕೆಂದ್ರೆ ತನ್ನ ಶಕ್ತಿ ಸಾಮರ್ಥ್ಯಕ್ಕೆ ಅನುಗುಣವಾಗಿರುವವರೇ ಎದುರಾಳಿಯಾಗಿದ್ದಾಗ ಅದರಲ್ಲಿರುವಂತಹ ಸಂಭ್ರಮ ಸಂತೋಷವೇ ಬೇರೆ. ತಿಂದರೆ ಇಂಥವನನ್ನೇ ತಿನ್ನಬೇಕು ಎಂದುಕೊಂಡು ಮತ್ತೊಂದು ಬಾರಿ ನೆಗೆಯಿತು. ಈ ಸಲವೂ ಹುಲಿಗೆ ಕಂಡದ್ದು ಶಾನುಭೋಗರ ಬೆನ್ನೆ. ಇದೇ ರೀತಿ ಅನೇಕ ಬಾರಿ ಹುಲಿ ಏನ್ ಮಾಡುತ್ತೆ, ಶಾನುಭೋಗರ ಮುಂದೆ ಹೋಗಿ ನೆಗೆಯಲು ಪ್ರಯತ್ನಿಸುತ್ತದೆ. ಶಾನುಭೋಗರು ತನ್ನ ಬೆನ್ನನ್ನ ತಿರುಗಿಸುತ್ತಾರೆ, ಬೆನ್ನನ್ನ ತೋರಿಸುತ್ತಾರೆ. ಇದೇ ರೀತಿ ಕುಲಾಲ ಚಕ್ರದ ರೀತಿಯಲ್ಲಿ ಶಾನುಭೋಗರು ತಿರುಗಲು ಪ್ರಾರಂಭಿಸಿದರು. ಕೊನೆಗೆ ಹುಲಿಗೆ ಕಂಡದ್ದು ಶಾನುಭೋಗರ ಬೆನ್ನು ಮಾತ್ರ. ಅದಕ್ಕೆ ಒಂದು ಕಡೆ ಹಸಿವು, ಆದ್ರೆ ಹುಲಿಗೆ ಒಂದು ಕಡೆ ಹಸಿವಾಗಿದೆ, ಮತ್ತೊಂದು ಕಡೆ ಸ್ವಾಭಿಮಾನ. ಹೇಗೆ ಸ್ವಾಭಿಮಾನವನ್ನ ಬಿಟ್ಟು ಹೇಗೆ ಬದುಕದು ಅನ್ನುವಂತಹ ಯೋಚನೆ. ಆದರೂ ಸಹ ಒಂದು ಕ್ಷಣ ಅದು ಮನಸ್ಸು ಗೊಂದಲಕ್ಕೊಳಗಾಯಿತು. ಹೇಗಾದ್ರೂ ಮಾಡಿ ತಿಂದೇ ಬಿಡ್ಲಾ ಶಾನುಭೋಗರನ್ನ ಎನ್ನುವಂತಹ ಒಂದು ಒಂದು ಬಾರಿ ಅದಕ್ಕೆ ಚಂಚಲತೆ ಉಂಟಾಯಿತು. ಚಂಚಲಗೊಂಡಂತಹ ಹುಲಿ ಏನನ್ನ ಯೋಚನೆ ಮಾಡುತ್ತೆ? ಅದು ಸದ್ವಂಶದಲ್ಲಿ ಜನಿಸಿದ ಹುಲಿ, ಒಳ್ಳೆಯ ವಂಶದಲ್ಲಿ ಜನಿಸಿದ ಹುಲಿಯಾಗಿತ್ತು. ಪುಣ್ಯಕೋಟಿಯನ್ನು ತಿನ್ನಲೊಲ್ಲದೆ ಪ್ರಾಣ ಬಿಡಲಿಲ್ಲವೇ? ಅದರ ಅಜ್ಜನನ್ನ ನೆನಪು ಮಾಡಿಕೊಳ್ಳುತ್ತೆ. ಅದನ್ನ ಪುಣ್ಯಕೋಟಿ, ಪುಣ್ಯಕೋಟಿ ಕಥೆ ನಿಮ್ಗೆ ಗೊತ್ತಿದೆ. ಪುಣ್ಯಕೋಟಿ ನನ್ನನ್ನ ತಿನ್ನು ಅಂತ ಹೇಳಿ ಅದರ ಭಾಷೆ ಹೇಗೆ ಕೊಟ್ಟಿರುತ್ತೋ ಅದೇ ರೀತಿ ಪುನಃ ವಾಪಸ್ಸು ಬಂದಾಗ ಪುಣ್ಯಕೋಟಿಯನ್ನ ತಿನ್ಲಿಲ್ಲ. ಅದೇನ್ ಮಾಡ್ತು ಹುಲಿ? ತನ್ನ ಪ್ರಾಣವನ್ನೇ ಬಿಟ್ಟಿತು. ಆ ಆ ವಿಷಯ ನೆನಪಾಗುತ್ತೆ. ಆಮೇಲೆ ಹುಲಿಗೆ ಭಗವದ್ಗೀತೆ ನೆನಪಿಗೆ ಬಂತು, ಭಗವದ್ಗೀತೆನೂ ನೆನಪಿಗೆ ಬಂತು. ಏನಂತ? ಸ್ವಧರ್ಮೇ ನಿಧನಂ ಶ್ರೇಯಃ ಅಂತ. ಅದರ ಜೊತೆಗೆ ಬೈಬಲ್ಲು ನೆನಪಿಗೆ ಬಂತು, ಸೈತಾನ್ ಹಿಂತಿರುಗು ಎಂದು. ಇದೇ ರೀತಿ ಮಾಡಿ ಮತ್ತೆ ಶಾನುಭೋಗರ ಮೇಲೆ ಅದು ಮತ್ತೆ ಜಿಗಿಯುತ್ತೆ. ಈ ಸ್ಪರ್ಧೆ ಐದಾರು ಬಾರಿ ನಡೆಯುವುದರ ಒಳಗೆ ಇಬ್ಬರ ವೇಗವು ಸಲಸಲಕ್ಕೂ ಹೆಚ್ಚಿತು. ಇಬ್ಬರು ವೇಗನೂ ಹೆಚ್ಚಾಗ ಹೆಚ್ಚ ಹೆಚ್ಚಾಯಿತು.
ಶಾನುಭೋಗರು ಏನ್ ಮಾಡಿದ್ರು? ದೇವರೇ, ಮರ ಹತ್ತುವಷ್ಟು ಅವಕಾಶವನ್ನ ಕರುಣಿಸು. ಶಾನುಭೋಗರು ಯೋಚನೆ ಮಾಡಿದ್ರು, ಹೇಗಾದ್ರೂ ಇಲ್ಲೊಂದು ಮರ ಇದೆ, ಅದನ್ನ ಹತ್ತು ಬಿಡೋಣ ಅಂತ ಹೇಳಿ ಓಡಕ್ಕೆ ಪ್ರಾರಂಭ ಮಾಡಿದ್ರು. ದೇವ್ರ ಹತ್ರ ಕೇಳ್ಕೊಂಡ್ರು, ಮರ ಹತ್ತುವಷ್ಟು ಅವಕಾಶವನ್ನ ಕರುಣಿಸು ಅಂತ. ಈ ಚಿತ್ರದಲ್ಲಿ ನೀವು ನೋಡಬಹುದು. ಏನ್ ಮಾಡ್ತಾರೆ ಶಾನುಭೋಗರು? ತಮ್ಮಲ್ಲಿದ್ದಂತಹ ಕಿರ್ದಿ ಪುಸ್ತಕವನ್ನ ಹುಲಿಯ ಮುಖಕ್ಕೆ ಬಡಿತಾರೆ. ಮಕ್ಕಳೇ, ಮುಂದೆ ಏನಾಗುತ್ತೆ? ಶಾನುಭೋಗರು ಆ ತನ್ನ ಕೈಯಲ್ಲಿದ್ದಂತಹ ಕಿರ್ದಿ ಪುಸ್ತಕವನ್ನ ಹುಲಿಯ ಮುಖಕ್ಕೆ ಬಡಿಯುತ್ತಾರೆ. ಹುಲಿ ಒಂದು ಕ್ಷಣ ವಿಚಲಿತವಾಗುತ್ತೆ. ಶಾನುಭೋಗರು ಮರ ಹತ್ತಲಿಕ್ಕೆ ಓಡುವಾಗ ಅಲ್ಲಿ ಒಂದು ಕಲ್ಲು ಕಲ್ಲು ಎದ್ದಿರುತ್ತೆ. ಅದನ್ನ ಎಡವಿ ಅವರು ಮುಖ ಕೆಳಗಾಗಿ ಬೆನ್ನು ಮೇಲಾಗಿ ಬೀಳುತ್ತಾರೆ. ಈಗ ನಿಮಗೆ ಪ್ರಶ್ನೆ ಕೇಳ್ತಾರೆ, ಶಾನುಭೋಗರು ಮೂರ್ಛೆಯಲ್ಲಿದ್ದಾಗ ನಡೆದಂತಹ ಘಟನೆ ಏನು ಅಂತ ಪ್ರಶ್ನೆ ಕೇಳ್ತಾರೆ. ಅವಾಗ ನೀವು ಈ ಉತ್ತರವನ್ನ ಬರಿಬೇಕು. ಅವಾಗ ಏನಾಗುತ್ತೆ? ಚಿಕ್ಕನಾಯಕನಹಳ್ಳಿಗೆ ತೆಂಗಿನಕಾಯಿ ತುಂಬಿಕೊಂಡು ಹೋಗಿದ್ದ ಕೆಲವು ರೈತರು ತಿಂಗಳ ಬೆಳಕಿನಲ್ಲಿ, ತಿಂಗಳ ಬೆಳಕು ಅಂದ್ರೆ ಚಂದ್ರನ ಬೆಳಕಿನಲ್ಲಿ ಗಾಡಿ ಹೊಡ್ಕೊಂಡು ಹೋಗ್ತಾ ಇರ್ತಾರೆ. ಅವರು ತಮ್ಮ ಹಳ್ಳಿಗೆ ಹೋಗುವಾಗ ಇದೇ ದಾರಿಯಲ್ಲಿ ಹೋಗಬೇಕಾದಂತಹ ಪರಿಸ್ಥಿತಿ ಇದೆ. ಅಂತಹ ಸಂದರ್ಭದಲ್ಲಿ ಶಾನುಭೋಗರು ಬಿದ್ದ ಸ್ಥಳಕ್ಕೆ ಕಾಲು ರಹದಾರಿ ಇದೆ ಎನ್ನುವಾಗ ಎತ್ತುಗಳು ಏನೂ ಮಾಡಿದರೂ ಮುಂದೆ ಹೋಗದೆ ಕಣಿ ಹಾಕಿಕೊಂಡವು. ಕಣಿ ಹಾಕೊಳ್ಳೋದು ಅಂದ್ರೆ ಮುಂದೆ ಹೋಗಕ್ ಸಿದ್ಧನೇ ಆಗದೆ ಅಲ್ಲೇ ನಿಂತೇ ಬಿಡೋದು. ಯಾವುದು? ಎತ್ತುಗಳು ಅಲ್ಲೇ ನಿಂತೇ ಬಿಟ್ಟವು. ಅದೇ ವೇಳೆಗೆ ಎದೆ ನಡುಗುವಂತೆ ಹುಲಿಯ ಗರ್ಜನೆ ಕೇಳಿಸಿತು. ಅದೇ ಸಮಯಕ್ಕೆ ರೈತರು ಆ ದಾರಿಯಲ್ಲಿ ಹೋಗುತ್ತಾ ಇದ್ದಂತಹ ಸಂದರ್ಭದಲ್ಲಿ ಎದೆ ನಡುಗಿಸುವಂತಹ ಹುಲಿಯ ಗರ್ಜನೆ ಅಂದ್ರೆ ಅದರ ಕೂಗು ಕೇಳಿಸ್ತು. ಎತ್ತುಗಳ ಗಂಟೆಯ ಶಬ್ದವನ್ನು ಕೇಳಿದ ಹುಲಿ, ಹುಲಿಗೂ ಹೆದರಿಕೆ ಆಗುತ್ತೆ ಅಲ್ವಾ? ಹುಲಿ ಏನ್ ಮಾಡ್ತು? ಆ ಎತ್ತುಗಳ ಗಂಟೆಯ ಶಬ್ದ ಕೇಳ್ತು. ಕೆಲವು ನಿಮಿಷ ತಡೆದು ನೋಡಿತು. ಏನ್ ಮಾಡ್ತು? ಅಲ್ಲಿಂದ ಹುಲಿ ಓಡಿ ಹೋಯಿತು, ಪಲಾಯನ ಮಾಡಿತು. ಮಕ್ಕಳೇ ಮಕ್ಕಳೇ ಮುಂದೆ ಏನಾಯ್ತು? ಹುಲಿ ಏನೋ ಪಲಾಯನ ಮಾಡಿತು. ಇವ್ರೇನ್ ಮಾಡಿದ್ರು? ತೆಂಗಿನಕಾಯಿಯನ್ನು ತುಂಬಿಕೊಂಡು ಹೋಗುತ್ತಿದ್ದಂತಹ ರೈತರು ಶಾನುಭೋಗರ ಮುಖಕ್ಕೆ ನೀರನ್ನ ಎರಚಿ ಅವರನ್ನು ಮನೆಗೆ ಕರೆದುಕೊಂಡು ಹೋದರು. ಶಾನುಭೋಗರಿಗೆ ಕುಡಿದು ನೀರು ಅಲುಗದ ಹಾಗೆ, ಅಂದ್ರೆ ನಿರಾಯಾಸವಾಗಿ ಏನೇ ತೊಂದರೆ ಆಗದ ರೀತಿಯಲ್ಲಿ ಜೀವ ಸಹಿತ ಮನೆ ಸೇರಿಕೊಂಡರು. ಜೀವ ಸಹಿತವಾಗಿ ಮನೆಯನ್ನ ಸೇರಿಕೊಂಡರು. ಅದಾದ ಮೇಲೆ ರಸದೂಟವನ್ನ ಮಾಡಿದರು. ಸಂತೋಷವಾಗಿ ರಸ ರಸವತ್ತಾದಂತಹ ಅಂದ್ರೆ ಒಳ್ಳೆಯ ಭೋಜನವನ್ನ ಮಾಡಿದ್ರು. ಆ ಮಾಡುವಾಗ ಅವರೂ ಸಹ ಹುಲಿ ಈಗ ಎಷ್ಟು ಹಸಿದಿರಬೇಕು ಎಂಬ ಯೋಚನೆ ಮಾಡಿದರು. ಅವ್ರಿಗೂ ಸಹ ಯೋಚನೆ ಆಯ್ತು, ಹುಲಿಯಿಂದ ನಾನು ಹೇಗ್ ತಪ್ಸ್ಕೊಂಬಂದೆ, ನಾನ್ ಮನೆಗ್ ಬರ್ತೀನೋ ಇಲ್ಲೋ ಅನ್ಕೊಂಡಿದ್ದೆ ಜೀವ ಸಹಿತ ಅನ್ನುವಂತಹ ಯೋಚನೆ ಬಂತು. ಆದ್ರೆ ಹುಲಿ ಪಾಪ ಎಷ್ಟು ಬೇಜಾರಾಗಿರ್ಬೋದು, ಅದಕ್ಕೆ ಆಹಾರ ಸಿಗದೆ ಈಗ ಎಷ್ಟು ಹಸಿವಾಗಿರಬಹುದು ಎಂದು ಶಾನುಭೋಗರು ಏನ್ ಮಾಡಿದ್ರು, ಯೋಚನೆಯನ್ನ ಮಾಡ್ತಾ ಇದ್ರು. ಅವರ ಮುಖ, ಅವರ ವದನಾರವಿಂದದಲ್ಲಿ, ವದನಾರವಿಂದ ಅಂದ್ರೆ ಮುಖದಲ್ಲಿ ನಗುಳು ಮುಗಿ ಮುಗುಳು ನಗೆ ಮೂಡಿತು, ಮುಗುಳು ನಗೆ ಬಂತು. ಊಟದ ರುಚಿ ಇಮ್ಮಡಿಯಾಯಿತು. ಇಮ್ಮಡಿ ಆಗೋದು ಅಂದ್ರೆ ದುಪ್ಪಟ್ಟಾಗೋದು, ಜಾಸ್ತಿ ಆಗೋದು. ಎರಡು ಪ್ಲಸ್ ಮಾಡಿ ಇಮ್ಮಡಿ ದ್ವಿಗು ಸಮಾಸ ಆಗುತ್ತೆ.
ಅವರಿಗೆ ಅರೆ ನಿಮಿಷ ಅವಕಾಶವನ್ನು ಒದಗಿಸಿಕೊಟ್ಟ ಪ್ರಾಣವನ್ನು ಕಾಪಾಡಿದ ಕಿರ್ದಿ ಪುಸ್ತಕವನ್ನು ಎಂದೆಂದಿಗೂ ತನ್ನ ಜೀರ್ಣವಸ್ತ್ರದ ಹೊದಿಕೆಯಲ್ಲಿ ತೊಲೆಯಲ್ಲಿ ವಿಶ್ರಾಂತಿ ಪಡೆಯುತ್ತಿತ್ತು. ಅಂದ್ರೆ ಅದನ್ನ ಅಷ್ಟು ದೇವರ ಪುಸ್ತಕದ ರೀತಿಯಲ್ಲಿ ಅದನ್ನ ಪೂಜೆಯನ್ನ ಮಾಡುತ್ತಾ ಅದರ ಮೇಲೆ ಅಂತಹ ಭಕ್ತಿ ಭಯವನ್ನ ಇಟ್ಟುಕೊಂಡಿದ್ದರು. ಶಾನುಭೋಗರ ದೃಷ್ಟಿಯು ಅನಂತ ವಾತ್ಸಲ್ಯದಿಂದ ಕೃತಜ್ಞತೆಯಿಂದ ಆ ಕಡೆ ಹೊರಳಿತು. ಅಂದ್ರೆ ತನಗೆ ಜೀವವನ್ನು ಉಳಿಸಲು ಅವಕಾಶ ಮಾಡಿಕೊಟ್ಟಂತಹ ಕೀರ್ತಿ ಪುಸ್ತಕದ ಕಡೆಗೆ ನೋಡ್ತಾರೆ, ನಾನು ಅದರಿಂದಲೇ ಜೀವ ಉಳಿತು ಅಂತ. ಆದರೆ ಇಲ್ಲಿ ನೋಡಿದರೆ ಅವರ ಪ್ರಾಣ ಉಳಿದಿದ್ದು ಕೀರ್ತಿ ಪುಸ್ತಕದಿಂದಲೇ ಅಥವಾ ಹುಲಿಯ ಧರ್ಮಶ್ರದ್ಧೆಯಿಂದಲೇ? ಮಕ್ಕಳೇ ನೀವೇ ಹೇಳಿ. ಮಕ್ಕಳೇ, ಇಲ್ಲಿ ಕೇಳುವಂತಹ ಎರಡು ಅಥವಾ ಮೂರು ಅಂಕದ ಪ್ರಶ್ನೆಗಳೆಂದರೆ, ಇದನ್ನ ನಾನು ಇದನ್ನೆಲ್ಲವನ್ನ ನಾನು ಹಿಂದಿನ ಸ್ಲೈಡ್ ಅಲ್ಲಿ ಏನ್ ಮಾಡಿದ್ದೀನಿ ವಿವರಿಸಿದ್ದೀನಿ, ಅದಕ್ಕೆ ಉತ್ತರವನ್ನ ನೀವಲ್ಲೇ ಹುಡುಕಬೇಕು. ಮದಲಿಂಗನ ಕಣಿವೆಯಲ್ಲಿ ಬರುವಾಗ ಶಾನುಭೋಗರು ಏನೆಂದು ಯೋಚಿಸಿದರು? ಆಮೇಲೆ ಹುಲಿಯು ಹಿಂದಿನಿಂದ ಹಾರಿಕೊಳ್ಳದಿರಲು ಕಾರಣವೇನು? ಯಾವ ಕಾರಣಕ್ಕೆ ಅವ್ರು ಹಿಂದಿನಿಂದ ಹಾರಿಕೊಳ್ಳಿಲ್ಲ? ಆಮೇಲೆ ಮೂರ್ಛೆಯಲ್ಲಿದ್ದಾಗ ನಡೆದಂತಹ ಘಟನೆಯನ್ನ ವಿವರಿಸಿ. ಇದು ಯಾವಾಗೂ ಕೇಳುವಂತಹ ಪ್ರಶ್ನೆಯಾಗಿರುತ್ತೆ. ಮೂರ್ಛಾವಸ್ಥೆಯಲ್ಲಿದ್ದಲ್ಲ ಅವಾಗ ಏನ್ ಘಟನೆ ನಡೀತು ಅನ್ನುವುದನ್ನ ನೀವು ಬರಿಬೇಕಾಗುತ್ತೆ. ಇನ್ನು ನಾಲ್ಕು ಅಂಕದ ಪ್ರಶ್ನೆ ಅಂತ ಬಂದಾಗ ಯಾವಾಗೂ ಕೇಳುವಂಥದ್ದು ಇವೆರಡರಲ್ಲಿ ಯಾವ್ದಾರೊಂದು. ಮೂರ್ತಿರಾಯರ ದೃಷ್ಟಿಯಲ್ಲಿ ಹುಲಿಯು ಬೇಟೆಯಾಡುವ ಬಗೆಯನ್ನ ವಿವರಿಸಿ. ಹೇಗ್ ಬೇಟೆಯಾಡುತ್ತೆ, ಯಾವ ಧರ್ಮವನ್ನ ಪಾಲನೆ ಮಾಡುತ್ತೆ ಅನ್ನುವುದನ್ನ ನೀವು ಬರೀಬೇಕು. ನಾನು ನಿಮಗೆ ಇನ್ನೊಂದು ಪ್ರಶ್ನೆ ಕೇಳಿದೆ, ಶಾನುಭೋಗರನ್ನು ರಕ್ಷಿಸಿದ್ದು ಕಿರ್ದಿ ಪುಸ್ತಕವೇ ಅಥವಾ ಹುಲಿಯ ಧರ್ಮಶ್ರದ್ಧೆಯೇ ಅಂತ. ಇದು ಏನು ಅಂತ ಅಭಿಪ್ರಾಯವನ್ನ ನೀವು ಸಮರ್ಥನೆಯೊಂದಿಗೆ ಬರೀಬೇಕು. ಹೌದು, ಯಾವುದು? ಹುಲಿಯ ಧರ್ಮಶ್ರದ್ಧೆ ಹೇಗೆ ಅನ್ನುವುದನ್ನ ನೀವು ಸಮರ್ಥಿಸಿ ಬರೆಯಬೇಕು. ಫಸ್ಟ್ ಕೇಳಿದ ತಕ್ಷಣ ಹುಲಿಯ ಧರ್ಮಶ್ರದ್ಧೆ ಅಂತ ಬರೆದು ಯಾವ ರೀತಿ ನಿಮ್ಮ ಅಭಿಪ್ರಾಯ ಸರಿಯಾಗಿದೆ ಅಂತ ಸಮರ್ಥನೆಯೊಂದಿಗೆ ಉತ್ತರಿಸಬೇಕು. ಮಕ್ಕಳೇ, ಈಗ ಮತ್ತೊಂದು ಗದ್ಯವೆಂದರೆ ಯುದ್ಧ. ಈ ಯುದ್ಧ ಪಾಠವನ್ನು ಬರೆದಂತವರು ಶ್ರೀಮತಿ ಸಾರಾ ಬೂಬ್ಕರ್ ಅನ್ನುವರು. ಯುದ್ಧ ಅಂದ ತಕ್ಷಣ ನೀವು ಈ ಪಿಕ್ಚರ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಯುದ್ಧ, ಯುದ್ಧದಿಂದ ಆಗುವಂತಹ ಅನಾಹುತವೇನು, ಯುದ್ಧಕ್ಕೆ ಕಾರಣವೇನು ಅನ್ನುವುದರ ಬಗ್ಗೆ ಈಗ ನಾವು ನೋಡೋಣ. ಯುದ್ಧಕ್ಕೆ ಪ್ರಮುಖ ಕಾರಣವೇನು? ಯುದ್ಧಗಳು ಏಕೆ ನಡೆಯುತ್ತೆ? ಯುದ್ಧಕ್ಕೆ ಕಾರಣಗಳೇನು? ಒಂದು ಅಧಿಕಾರಕ್ಕಾಗಿ ನಡೆಯುತ್ತೆ, ಇಲ್ಲಾಂದ್ರೆ ಪ್ರದೇಶಕ್ಕಾಗಿ ನಡೆಯುತ್ತೆ, ಇಲ್ಲ ಪದಾರ್ಥಗಳು ಪದಾರ್ಥಗಳು ಅಂದ್ರೆ ವಸ್ತುವಿಗಾಗಿ ನಡೆಯುತ್ತೆ, ಇಲ್ಲ ಧರ್ಮಕ್ಕಾಗಿ ನಡೆಯುತ್ತೆ, ಇಲ್ಲ ಸಿದ್ಧಾಂತಗಳಿಗಾಗಿ ನಡೆಯುತ್ತೆ. ಇದಿಷ್ಟಕ್ಕೂ ಯಾವುದಕ್ಕಾದ್ರೂ ಒಂದು ಯುದ್ಧ ನಡೀಲಿಕ್ಕೆ ಕಾರಣಗಳಾಗುತ್ತೆ. ಯುದ್ಧ ಪಾಠದಲ್ಲಿ ಬರುವಂತಹ ಪ್ರಮುಖ ಪಾತ್ರಧಾರಿಗಳು ಯಾರ್ಯಾರು? ಇಲ್ಲಿ ಸೈನಿಕ, ಅದಾದ್ಮೇಲೆ ಅಜ್ಜಿ ಬರ್ತಾಳೆ, ಅಜ್ಜಿಯ ಸೊಸೆ, ಆಮೇಲೆ ವಿಮಾನ ಚಾಲಕ ಬರ್ತಾನೆ, ಆಮೇಲೆ ವೈದ್ಯ ರಾಹಿಲ ಬರುತ್ತಾನೆ.
ಮಕ್ಕಳೇ ಮಕ್ಕಳೇ ಈ ಚಿತ್ರವನ್ನು ನೋಡಿದ ತಕ್ಷಣ ನೀವು ಕಥೆಯನ್ನ ಹೇಳಬಹುದು. ಏನು, ಇಲ್ಲಿ ಒಂದು ವಿಮಾನ ಇದೆ, ವಿಮಾನ ಹಾರಾಡ್ತಾ ಇದೆ, ಅದೇನಾಗುತ್ತೆ, ಸ್ಫೋಟಗೊಳ್ಳುತ್ತೆ. ಅದರಲ್ಲಿದ್ದಂತಹ ವ್ಯಕ್ತಿ ಏನ್ ಮಾಡ್ತಾನೆ, ನೀರಿನಲ್ಲಿ ಕೆಳಗಡೆ ಬೀಳುತ್ತಾನೆ. ಇದು ಈ ಕಥೆಯ ಪ್ರ ಪ್ರಾರಂಭದಲ್ಲಿ ಬರುವಂತಹ ಕಥೆಯಾಗಿದೆ. ಆಮೇಲೆ ಏನಾಗುತ್ತೆ, ಅವನೇನ್ ಮಾಡ್ತಾನೆ, ನೀರಿನಲ್ಲಿ ಬೀಳುತ್ತಾನೆ, ಈಜುತ್ತಾ ಈಜುತ್ತಾ ಬರುತ್ತಾನೆ, ಒಂಟಿ ಮನೆಯೊಂದು ಕಾಣುತ್ತೆ, ಮನೆಯೊಳಗೆ ಬರುತ್ತಾನೆ. ಮುಂದೆ ಏನು ಎಂಬುದನ್ನು ನಾವು ಮುಖ್ಯ ಅಂಶಗಳು ಅಂದ್ರೆ ಮುಖ್ಯ ಅಂಶಗಳ ಮೂಲಕ ನಾವು ಕೀ ಪಾಯಿಂಟ್ಸ್ ಅಲ್ಲಿ ನಾವು ನೋಡೋಣ. ಮಕ್ಕಳೇ, ಇದು ತುಂಬಾ ಈಸಿ, ಸುಲಭವಾದಂತಹ ಪಾಠ. ಇದು ನಿಮಗೆ ಪಠಿತ ಗದ್ಯವಾಗೂ ಬರಬಹುದು. ಅದಕ್ಕೆ ಈ ಅಂಶಗಳನ್ನ, ಮುಖ್ಯವಾದ ಅಂಶಗಳ ಅಂಶಗಳನ್ನ ನೀವು ಕಲಿಯಬೇಕು. ಇದರಲ್ಲಿ ಈಸಿ ಆಗಿದೆ, ಅದಕ್ಕೆ ನಾನು ಹೆಚ್ಚಿಗೆ ಕೊಟ್ಟಿಲ್ಲ, ಸ್ವಲ್ಪ ವಿವರಿಸ್ತೀನಿ ನೋಡಿ. ನೀರಿನಾಳದಲ್ಲಿ ಎಚ್ಚರಗೊಂಡ ಡಾಕ್ಟರ್, ಡಾಕ್ಟರ್ ಯಾರು? ರಾಹಿಲ. ನೆನ್ಪಿಟ್ಕೋಬೇಕು ಡಾಕ್ಟರ್ ಹೆಸರಿನಲ್ಲಿ ರಾಹಿಲ. ಕಷ್ಟಪಟ್ಟು ಮೇಲೆ ಬಂದನು. ಸೈನಿಕ ಉಡುಪಿನಲ್ಲಿರ್ತಾನೆ. ಯಾವ ಉಡುಪು? ಸೈನಿಕ ಉಡುಪಿನಲ್ಲಿ ಇರುತ್ತಾನೆ. ಈಜಲು ಬಹಳ ತೊಂದರೆಯಾಗುತ್ತಿತ್ತು ಅವನಿಗೆ. ತೀರ ಕಣ್ಣಿಗೆ ಬಿದ್ದೊಡನೆ ರಾಹಿಲನ ದೇಹದಲ್ಲಿ ಹೊಸ ರಕ್ತ ಸಂಚಾರವಾಯಿತು. ತೀರ ಕಣ್ಣಿಗೆ ಕಾಣಿಸಿದ ತಕ್ಷಣ ಅವನಿಗೆ ಏನಾಯ್ತು, ದೇಹದಲ್ಲಿ ಹೊಸ ರಕ್ತ ಸಂಚಾರ ಆಯ್ತು. ಅಂದ್ರೆ ನಾನು ಬದುಕದೇ ಇಲ್ಲ ಅನ್ನುವವನು ಮತ್ತೊಮ್ಮೆ ಬದುಕಿದಂತಾಯಿತು. ಆತನು ಕತ್ತಲಲ್ಲೇ ತೆವಳಿಕೊಂಡನು. ಕತ್ತಲಲ್ಲೇ ತೆವಳಿ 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 ಬಂದ. ಗಡಿ ಪ್ರದೇಶದಲ್ಲಿ ವಿಮಾನ ದಾಳಿಯಿಂದ ರಕ್ಷಿಸಿಕೊಳ್ಳಲು ಬ್ಲಾಕ್ಔಟ್ ನಿಯಮವನ್ನ ಪಾಲಿಸ್ತಾ ಇದ್ರು. ಅಂದ್ರೆ ಗಡಿ ಪ್ರದೇಶದಲ್ಲಿ ವಿಮಾನ ದಾಳಿಯಿಂದ ರಕ್ಷಣೆ ಮಾಡುವುದಕ್ಕೋಸ್ಕರ ಬ್ಲಾಕ್ಔಟ್ ನಿಯಮ ಇತ್ತು. ಬ್ಲಾಕ್ಔಟ್ ನಿಯಮ ಅಂದ್ರೆ ಏನೋ ಒಂದೇ ಒಂದು ಬೆಳಕಿನ ಕಿರಣವೂ ಹೊರಗಡೆ ಹೋಗದ ರೀತಿಯಲ್ಲಿ ಕತ್ತಲೆಯಲ್ಲಿರುವಂತಹ ಸ್ಥಿತಿ. ಅದಕ್ಕೆ ನಿಮಗೆ ಈ ಪಾಠದಲ್ಲಿ ಬರುತ್ತೆ, ಮುದುಕಿ ಏನ್ ಮಾಡಿರ್ತಾಳೆ, ತನ್ನ ಹತ್ರ ಇರುವಂತಹ ಒಂದು ಸಣ್ಣ ದೀಪದಲ್ಲೂ ಸಹ ದೀಪಕ್ಕೂ ಸಹ ಏನ್ ಮಾಡಿರ್ತಾಳೆ, ಕಾಗದದ ತುಂಡನ್ನು ಅಂಟಿಸಿರುತ್ತಾಳೆ. ಅಂದ್ರೆ ಅದರ ಕಿರಣ ಹೊರಗಡೆಗೆ ಹೋಗಬಾರದು ಎಂಬುದು. ಬ್ಲಾಕ್ಔಟ್ ನಿಯಮ ಎಂದರೆ ಯುದ್ಧ ಕಾಲದಲ್ಲಿ ರಾತ್ರಿ ವೇಳೆ ಶತ್ರು ಸೈನಿಕರು ವೈಮಾನಿಕ ದಾಳಿ ಮಾಡಲು ಅವಕಾಶವಾಗದಂತೆ ವಿದ್ಯುತ್ ದೀಪ ಬೆಂಕಿಯನ್ನು ಉರಿಸದೆ ಕತ್ತಲಿನಲ್ಲಿದ್ದುಕೊಂಡು ರಕ್ಷಿಸಿಕೊಳ್ಳುವುದು. ನೆಕ್ಸ್ಟು ಮುಂದೆ ನೋಡೋಣ. ರಾಹಿಲನು ತೆವಳುತ್ತಲೇ ಆತುರದಿಂದ ಮನೆಯೊಳಗೆ ನುಗ್ಗಿ ಬಾಗಿಲಿಕ್ಕಿಕೊಂಡು ಮನೆಯಾಕೆಯನ್ನು ದಿಟ್ಟಿಸಿದನು. ಮನೆ ಒಂದು ಮನೆಯೊಳಗೆ ಹೋದ, ಹೋಗಿ ಬಾಗಿಲು ಹಾಕಿಕೊಂಡು ಮನೆಯ ಮುದುಕಿಯನ್ನು ದಿಟ್ಟಿಸಿ ನೋಡಿದನು. ಅವಳು ಕೇಳಿದ್ಲು, ನೀನು ಯಾರಪ್ಪ ಅಂತ. ನಾನು ಯುದ್ಧ ಮಾಡುವ ಮೂರ್ಖನ ಕಡೆಯವನಲ್ಲ, ಸಂಕಷ್ಟಕ್ಕೆ ಒಳಗಾದ ಮನುಷ್ಯರ ಕಡೆಯವನು ಅಂತ. ನಾನು ಯುದ್ಧ ಮಾಡುವಂತ ಮೂರ್ಖನ ಕಡೆಯವನಲ್ಲ, ಸಂಕಷ್ಟಕ್ಕೆ ತೊಂದರೆಗಳು ಒಳಗಾದ ಮನುಷ್ಯನ ಕಡೆಯವನು ಎಂದು ಉತ್ತರಿಸಿದನು. ಅದಾದ ಮೇಲೆ ಮುದುಕಿ ತನ್ನ ಪರಿಸ್ಥಿತಿಯನ್ನು, ಅಂದ್ರೆ ತನ್ನ ಸೊಸೆ ಹೆರಿಗೆಯ ಬೇನೆಯಿಂದ ಒದ್ದಾಡುತ್ತಿದ್ದಾಳೆ ಎಂಬ ಎಂಬ ವಿಷಯವನ್ನು ತಿಳಿಸಿದ ನಂತರ ರಾಹಿಲನು, ನಾನಾಕೆಯನ್ನು ಪರೀಕ್ಷಿಸುವೆ, ನೀವು ಬಿಸಿ ನೀರನ್ನು ಸಿದ್ಧಪಡಿಸಿ ಎಂದು ಮುದುಕಿಯನ್ನ ಹೇಳಿ ಕಳುಹಿಸಿ ಸೊಸೆ ಮಲಗಿರುವ ಕೋಣೆಗೆ ಹೋಗಿ ಅವಳನ್ನ ಪರೀಕ್ಷಿಸತೊಡಗಿದನು.
ಬಹಳ ಹೊತ್ತಿನ ನಂತರ, ಪ್ರಯತ್ನದ ನಂತರ ಮಗುವನ್ನೇನೋ ಹೊರತೆಗೆದನು ರಾಹಿಲನು. ಆದರೆ ಅದು ನಿರ್ಜೀವವಾಗಿತ್ತು. ನಿರ್ಜೀವ ಅಂದ್ರೆ ಜೀವ ಇರಲೇ ಇಲ್ಲ. ಮುಂದೆ ಮುದುಕಿ ಮತ್ತು ಸೊಸೆಯ ರೋದನ ಮನೆಯ ಮೂಲೆ ಮೂಲೆಯನ್ನ ಮುಟ್ಟಿತು. ರಾಹಿಲನು ಕೋಣೆಯಿಂದ ಹೊರಬಂದು ತನ್ನ ಕಾಲಿನ ಆರೈಕೆ ಪ್ರಾರಂಭಿಸಿದನು. ಏಕೆಂದ್ರೆ ಕೆಳಗೆ ವಿಮಾನ ಸ್ಫೋಟಗೊಂಡು ಬಿದ್ದಾಗ ಅವನಿಗೆ ಕಾಲಿಗೆ ಪೆಟ್ಟಾಗಿತ್ತು. ಹಾಗೂ ಕಷ್ಟಪಟ್ಟು ಈಜಿ ಮನೆಯನ್ನ ಸೇರಿದ್ನೋ ಸೇರಿದನು. ಆದರೂ ಸೊಸೆ ಒದ್ದಾಡುತ್ತಿದ್ದಂತಹ ಹೆರಿಗೆ ನೋವನ್ನ ನೋಡಿ ತನ್ನ ಕಾಲಿನ ಆರೈಕೆಯನ್ನೇ ಮಾಡಿಕೊಂಡಿರಲಿಲ್ಲ. ಅದಾದ ನಂತರ ಏನು ಮಾಡಿದನು? ತನ್ನ ಕಾಲಿನ ಆರೈಕೆಯನ್ನ ಪ್ರಾರಂಭಿಸಿದನು. ಯಾರೋ? ರಾಹಿಲನು. ಅದೇ ಸಮಯದಲ್ಲಿ ಟಕ್ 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 ಎಂಬ ಶಬ್ದ, ಶಬ್ದದ ಜೊತೆಗೆ ಯಾರದೋ ಒಳಗೆ ಬಾಗಿಲು ತೆಗೆಯಿರಿ ಎಂಬ ಅಧಿಕಾರವಾಣಿಯಾಗುತ್ತದೆ. ಅಧಿಕಾರ ಅಂದ್ರೆ ಆರ್ಡರ್, ಆರ್ಡರ್ ಮಾಡ್ತಾ ಇದ್ದಾರೆ ಯಾರೋ, ಟಕ್ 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 ಶಬ್ದ ಮಾಡ್ತಿದ್ದಾರೆ ಯಾರು ಮನೆಯೊಳಗೆ ಬಾಗಿಲು ತೆಗೆಯಿರಿ ಅಂತ ಹೇಳ್ತಾ ಇದ್ದಾರೆ. ಬಾಗಿಲು ತೆಗೆಯಿರಿ ಈ ಬಾರಿ ಗರ್ಜನೆಯಿಂದ ಬಂತು ಹೊರಗಿನ ಧ್ವನಿ. ನಿಶ್ಶಬ್ದವಾಗಿ ರಾಹಿಲನನ್ನು ಸೊಸೆ ಮಲಗಿದ್ದ ಕೋಣೆಗೆ ಕಳುಹಿಸಿ ಮಂಚದಡಿಯನ್ನು ತೋರಿಸಿದಳು. ಏನಾಯ್ತು ಆ ಸಮಯದಲ್ಲಿ? ಸೈನಿಕರು ಹೊರಗಡೆಯಿಂದ, ಆ ದೇಶದ ಸೈನಿಕರು ಬಾಗಿಲು ತೆಗೆಯಿರಿ ಎಂದು ಅಧಿಕಾರವಾಣಿಯಲ್ಲಿ ಹೇಳಿದ್ರು. ಅಂತಹ ಸಂದರ್ಭದಲ್ಲಿ ಮುದುಕಿ ತನಗೆ ಸಹಾಯ ಮಾಡಿದಂತಹ ರಾಹಿಲನನ್ನು ಸೊಸೆ ಮಲಗಿದ್ದಂತಹ ಕೋಣೆಗೆ ಕಳುಹಿಸಿ ಮಂಚದಡಿಯಲ್ಲಿ ತೋರಿಸಿದಳು. ಅಲ್ಲಿ ಅಡಗಿಕೊಳ್ಳಲು ಹೇಳಿದಳು. ಹೊರಗಡೆಯಿಂದ ಬಂದಂತಹ ಸೈನಿಕರು ಮಗುವಿನ ಮೃತ ದೇಹವನ್ನ ದಿಟ್ಟಿಸಿ ನೋಡಿದರು. ಕೋಣೆಯಲ್ಲಿ ಹರಡಿದ್ದ ಹಸಿ ನೆತ್ತರ ವಾಸನೆ, ಹಸಿ ನೆತ್ತರ, ನೆತ್ತರು ಅಂದ್ರೆ ರಕ್ತ, ಹಸಿ ನೆತ್ತರು ಅಂದ್ರೆ ಈಗಿನ್ನೂ ಡೆಲಿವರಿ ಆಗಿರುವಂತಹ ಆ ವಾಸನೆಯನ್ನ ನೋಡಿದ್ರು. ಮೂಗಿಗೆ ಬಡಿಯಿತು. ಬಂದವರು ನಿಶ್ಶಬ್ದವಾಗಿ ಹೊರಗಡೆ ನಡೆದರು. ಅಜ್ಜಿ ಹೇಳ್ತಾ ಇರೋದು, ಮುದುಕಿ ಹೇಳುತ್ತಾ ಇರುವುದು ಸರಿಯಾಗಿದೆ ಎಂದು ಅವರು ನಿಶ್ಶಬ್ದವಾಗಿ ಹೊರಗಡೆ ನಡೆದರು. ಇಷ್ಟೆಲ್ಲ ಘಟನೆ ನಡೆದ ಮೇಲೆ ರಾಹಿಲಾ ಮತ್ತು ಮುದುಕಿಯ ನಡುವೆ ಮಾತುಕತೆ ನಡೆಯುತ್ತದೆ. ಇಬ್ಬರು ಪರಿಚಯಸ್ಥರ ರೀತಿಯಲ್ಲಿ ಪರಿಚಯ ಮಾಡಿಕೊಂಡು ಮಾತನಾಡುತ್ತಾರೆ. ಏಕೆಂದರೆ ಒಬ್ಬರಿಗೊಬ್ಬರು ಸಹಾಯವನ್ನ ಮಾಡಿರುತ್ತಾರೆ. ಆ ಸಂದರ್ಭದಲ್ಲಿ ಮುದುಕಿ ಹೇಳುತ್ತಾಳೆ, ಆಗ ಈ ಊರು, ಈ ಊರು ಅಂದ್ರೆ ಮುದುಕಿ ಇರುವಂತಹ ಊರು ಆ ದೇಶದವರ ಕೈಯಲ್ಲಿತ್ತು. ಅವರ ಧರ್ಮ ಬೇರೆ, ನಮ್ಮ ಧರ್ಮ ಬೇರೆ ಎಂಬ ಕಾರಣಕ್ಕೆ ಯುದ್ಧ ಮಾಡಿದರು. ನಾನು ಶುರುನಲ್ಲೇ ಹೇಳಿದೆ, ಯುದ್ಧ ನಡೆಯುವುದು ಧರ್ಮಕ್ಕೂ ಸಹ ಅಂತ. ಇಲ್ಲೂ ಸಹ ಧರ್ಮಕ್ಕೆ ನಡೆಯಿತು ಮುಂಚೆ. ಆ ಯುದ್ಧ, ಆ ಧರ್ಮ ಬೇರೆ, ನಮ್ ಧರ್ಮ ಬೇರೆ, ಅವ್ರ ಧರ್ಮ ಬೇರೆ ಅಂತ ಯುದ್ಧ ನಡೀತು ಮುಂಚೆ. ಸಾವಿರಗಟ್ಟಲೆ ಜನರು ಪ್ರಾಣ ತೆತ್ತ ಬಳಿಕ ಯುದ್ಧ ನಿಂತಿತು. ಈ ಊರು ಆ ಈ ದೇಶಕ್ಕೆ ಸೇರ್ತು, ಈ ಊರೇನಾಯ್ತು ಈಗಿರಂತಹ ದೇಶಕ್ಕೆ ಸೇರ್ತು ಅಂತ ಅಜ್ಜಿ ಕತೆ ಹೇಳಿದ್ಲು. ನಂತರ ನನ್ನ ಮಗನಿನ್ನೂ ಚಿಕ್ಕ ಹುಡುಗ ಹುಡುಗನಾಗಿದ್ದಾಗ ಯುದ್ಧಕ್ಕೆ ಹೋದ. ಏನಾಯ್ತು? ನನ್ನ ಮಗನಿನ್ನೂ ಚಿಕ್ಕ ಹುಡುಗನಿದ್ದಾಗ ಯುದ್ಧಕ್ಕೆ ಹೋದ. ಅವನ ತಂದೆ ಅಂದ್ರೆ ಮಗ ಇನ್ನು ಚಿಕ್ಕವನಿದ್ದಾಗ ಮುದುಕಿಯ ಗಂಡ ಯುದ್ಧಕ್ಕೆ ಹೋದವರು ಹಿಂತಿರುಗಲೇ ಇಲ್ಲ, ಹಿಂತಿರುಗಿ ಬರಲೇ ಇಲ್ಲ. ಈಗ ಐದಾರು ವರ್ಷಗಳ ಬಳಿಕ ಸೊಸೆ ಗರ್ಭಿಣಿಯಾಗಿದ್ದಾಳೆ. ಈಗ ಐದಾರು ವರ್ಷದ ಬಳಿಕ ಏನಾಗಿದ್ದಾಳೆ? ಸೊಸೆ ಗರ್ಭಿಣಿಯಾಗಿದ್ದಾಳೆ. ಮನೆಯಲ್ಲೊಂದು ಪುಟ್ಟ ಮಗುವಿನ ಅಳು ಕೇಳಲು ನನ್ನ ಮಗನು ತುದಿಗಾಲಲ್ಲಿ ನಿಂತು ಕಾಯುತ್ತಿದ್ದನು. ತುದಿಗಾಲಲ್ಲಿ ನಿಲ್ಲೋದು ಅಂದ್ರೆ ಆತುರದಲ್ಲಿ ನಿಂತಿರಂಥದ್ದು, ನಿಂತು ಕಾಯ್ತಾ ಇದ್ದ. ಅಷ್ಟರಲ್ಲಿ ಮತ್ತೆ ಯುದ್ಧ ಬಂತು. ಅವನೊಮ್ಮೆ ಹಿಂತಿರುಗಿ ಬಂದಿದ್ದರೆ, ತನ್ನ ಮಗನೂ ಸಹ ಈಗ ಯುದ್ಧಕ್ಕೆ ಹೋಗಿದ್ದಾನೆ, ಅವನು ಒಮ್ಮೆ ಹಿಂತಿರುಗಿ ಬಂದಿದ್ರೆ ಸಾಕಾಗಿತ್ತು ಅಂತ ಅಜ್ಜಿ ತನ್ನ ವೇದನೆಯನ್ನ ರಾಹೀಲನ ಹತ್ತಿರ ಹೇಳಿಕೊಳ್ಳುತ್ತಾನೆ. ಈ ವಿಷಯ ತಿಳಿದು ಅವನೆಷ್ಟು ಸಂಕಟ ಪಡುತ್ತಾನೋ, ಅವನು ವಾಪಸ್ ಬಂದಾದ್ಮೇಲೆ ತನ್ನ ಮಗುವು ಸತ್ತು ಹೋಗಿರುವುದನ್ನ ತಿಳಿದು ಎಷ್ಟು ಸಂಕಟ ಪಡಬಹುದು ಅನ್ನುವಂತಹ ಮಾತನ್ನ ಹೇಳ್ತಾಳೆ. ಕೊನೆಯ ಮಾತು ಹೇಳುವಾಗ ಮುದುಕಿಯ ಕಂಠ ಗದ್ಗದಿತವಾಗಿ ಮುಂದೆ ಮಾತೇ ಹೊರಡಲಿಲ್ಲ. ಮುಂದೆ ಏನು ಮಾತಾಡ್ಬೇಕು ಅಂತಾನೆ ಗೊತ್ತಾಗಿಲ್ಲ. ಅವಳು ತನ್ನ ಹಳೆಯ ಎಲ್ಲ ನೆನಪಿನ ಬುತ್ತಿಯನ್ನ ಬಿಚ್ಚಲಿಕ್ಕೆ ಪ್ರಾರಂಭ ಮಾಡ್ತಾಳೆ. ಮಾಡಿ ಅಲ್ಲೇ ಮಾಡಿ ಹಾಗೂ ಅಲ್ಲೇ ತನ್ನ ಮಾತನ್ನ ನಿಲ್ಲಿಸುತ್ತಾಳೆ. ಮಕ್ಕಳೇ, ಈ ಪಾಠದಲ್ಲಿ ಕೇಳಬಹುದಾದ ಎರಡು ಮೂರು ಅಂಕದ ಪ್ರಶ್ನೆಗಳು ಎಂದರೆ, ಡಾಕ್ಟರ್ಗೆ ವಿಮಾನದ ಪೈಲಟ್ ಏನು ಹೇಳಿದನು? ಮಹಿಳೆಯ ಆರ್ತನಾದ ಕೇಳಿ ರಾಹಿಲನ ಮನದಲ್ಲಿ ಮೂಡಿದ ಪ್ರಶ್ನೆಗಳೇನು? ನಿರ್ಜೀವವಾಗಿರುವ ಮಗುವನ್ನು ನೋಡಿ ಮುದುಕಿ ನಿರಾಶೆಯಿಂದ ಹೇಳಿದ್ದೇನು? ಮುದುಕಿಯು ರಾಹಿಲನ ಬಳಿ ಯುದ್ಧದ ಬಗ್ಗೆ ತಿರಸ್ಕಾರದಿಂದ ನುಡಿದ ಮಾತುಗಳೇನು? ಇವೆಲ್ಲವೂ ಬರುವಂಥದ್ದು ಎರಡು ಅಥವಾ ಮೂರು ಅಂಕದ ಪ್ರಶ್ನೆಗಳು. ಹಾಗೂ ಈ ಗದ್ಯವು ನಿಮಗೆ ಪಠಿತ ಗದ್ಯವಾಗೂ ಸಹ ಬರಬಹುದು. ನಾಲ್ಕು ಅಂಕದ ಪ್ರಶ್ನೆ ಎಂದರೆ, ಮುದುಕಿಯು ತನ್ನ ಮಗನು ಯುದ್ಧಕ್ಕೆ ಹೋದ ಸಂದರ್ಭವನ್ನು ಹೇಗೆ ವಿವರಿಸಿದನು? ಮುದುಕಿ ತನ್ನ ಮಗ ಯುದ್ಧಕ್ಕೆ ಹೋದ ಸಂದರ್ಭವನ್ನ ಹೇಗೆ ವಿವರಿಸಿದ್ನು? ರಾಹಿಲನು ಮುದುಕಿಯ ಕುಟುಂಬಕ್ಕೂ ಮುದುಕಿಯು ರಾಹಿಲನ ಕುಟುಂಬಕ್ಕೂ ಮಾಡಿದ ಸಹಾಯವನ್ನು ಸಂಕ್ಷಿಪ್ತವಾಗಿ ಬರೆಯಿರಿ. ಅಂದ್ರೆ ತಮ್ಮಲ್ಲಿದ್ದಂತಹ ನೋವನ್ನ ಬಿಟ್ಟು ಯಾವ ರೀತಿ ಒಬ್ಬರಿಗೊಬ್ಬರು ಪರಸ್ಪರ ಸಹಾಯ ಮಾಡಿದರು ಎಂಬುದನ್ನ ನೀವು ಇಲ್ಲಿ ಬರೆಯಬೇಕಾಗುತ್ತದೆ. ಧನ್ಯವಾದಗಳು ಮಕ್ಕಳೇ. ಈ ತರಗತಿಯಲ್ಲಿ ಕೊಟ್ಟಂತಹ ಎರಡು ಗದ್ಯಗಳನ್ನು ಸರಿಯಾಗಿ ಅಭ್ಯಾಸ ಮಾಡಿಕೊಂಡರೆ ನಿಮಗೆ ಉತ್ತಮ ಅಂಕಗಳನ್ನು ಗಳಿಸಲು ಸಹಾಯವಾಗುತ್ತದೆ. ನಿಮಗೆ ಬೇರೆ ಯಾವುದಾದರೂ ವಿಡಿಯೋ ಬೇಕಿದ್ದರೆ ಅಥವಾ ವಿಷಯಗಳು ಬೇಕಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಾನು ಮುಂದಿನ ದಿನಗಳಲ್ಲಿ ಅದನ್ನು ಅಪ್ಲೋಡ್ ಮಾಡುತ್ತೇನೆ. ಧನ್ಯವಾದಗಳು. Thank you. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಹಾಕಿ. Thank you.